ಗುಜರಾತ್ ಜನವರಿಯಲ್ಲಿ ನಡೆಯಲಿರುವ ಮತ್ತೊಂದು vibrant Gujarat ಶೃಂಗಸಭೆಗೆ ಸಜ್ಜಾಗುತ್ತಿದೆ. ಗಮನಾರ್ಹವಾಗಿ, ಅಹಮದಾಬಾದ್ನ ಸೈನ್ಸ್ ಸಿಟಿಯು ಇದುವರೆಗೆ ಮೂರು ಶೃಂಗಸಭೆಗಳನ್ನು ಆಯೋಜಿಸಿದ ಹೆಮ್ಮೆ ಹೊಂದಿದೆ. ಅಹಮದಾಬಾದ್ನಲ್ಲಿರುವ ಸೈನ್ಸ್ ಸಿಟಿಯು ಹಲವು ವರ್ಷಗಳಿಂದ ಹಲವಾರು ಹೊಸ ಯುಗದ ಆವಿಷ್ಕಾರಗಳಿಗೆ ಸಾಕ್ಷಿಯಾಗಿದೆ. ಇದು ವೈಬ್ರೆಂಟ್ ಗುಜರಾತ್ನ ನೈಜ ಚಿತ್ರವನ್ನು ಪ್ರತಿಬಿಂಬಿಸುತ್ತದೆ. ವಿಶ್ವದ ಅತಿ ದೊಡ್ಡ ವಿಜ್ಞಾನ ನಗರವಾದ ಇಲ್ಲಿ 2005, 2007 ಮತ್ತು 2009ರಲ್ಲಿ vibrant Gujarat ಶೃಂಗಸಭೆ ಆಯೋಜನೆಗೊಂಡಿತ್ತು. 2000 ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಹರಡಿಕೊಂಡಿರುವ ಸೈನ್ಸ್ ಸಿಟಿಗೆ ಪ್ರತಿ ತಿಂಗಳು ಸುಮಾರು 1 ಲಕ್ಷ ಪ್ರವಾಸಿಗರು ಆಗಮಿಸುತ್ತಾರೆ.